ಮಂಡ್ಯ ಮಂಡ್ಯ ನನಗೆ ತುಂಬ ಕನೆಕ್ಟ್ ಆಗುತ್ತೆ ಓಪನ್ ಓಪನ್ ಆದ ತಕ್ಷಣ ನೀವೊಂದು ಮಾಸ್ ಡೈಲಾಗ್ ಹೇಳ್ತೀರಾ ಸಖತ್ತಾಗಿದೆ ಮಾಸ್ ಹೀರೋ ಆಗುವಂತಹ ಎಲ್ಲ ಲಕ್ಷಣಗಳು ಇದೆ ಮಂಜು ಸರ್ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿರೋದು ನಾವು ಮಂಡ್ಯ ಸಿನಿಮಾದ ಟ್ರೈಲರ್ ನೋಡಿದೆ ನಾನು ಬಿಗ್ ಬಾಸ್ ಹೊರಗೆ ಬಂದ ತಕ್ಷಣ ನಾನು ಫಸ್ಟ್ ನೋಡಿದ ಅಟೆಂಡ್ ಮಾಡ್ತಿರುವಂತಹ ಇವೆಂಟ್ ಇದು ಸೊ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ ಅಂಡ್ ಆಲ್ ದಿ ಬೆಸ್ಟ್ ಟ್ರೈಲರ್ ತುಂಬಾ ಚೆನ್ನಾಗಿ ಫಸ್ಟ್ ಟ್ರೈಲರ್ ಓಪನ್ ಆದ ತಕ್ಷಣ ಆದ್ ಸಕ್ಕತ್ತಾಗಿದೆ ನಿಮ್ಮಲ್ಲಿ ಒಬ್ಬ ಇಂಡಸ್ಟ್ರಿ ಒಂದು ಮಾಸ್ ಹೀರೋ ಆಗುವಂತ ಎಲ್ಲ ಲಕ್ಷಣಗಳು ಇದೆ ಅಂಡ್ ಸಿನ್ಮಾದಲ್ಲಿ ಫ್ರೆಂಡ್ಶಿಪ್ ಇದೆ ಲವ್ ಇದೆ ಸಾಕಷ್ಟು ಸೆಂಟಿಮೆಂಟ್ ಸೀನ್ಸ್ ಕೂಡ ಇದೆ ಅಂತ ಅನ್ಸುತ್ತೆ ಅಂಡ್ ಒಂದು ಸ್ಮಾಲ್ ಟ್ರೈಲರ್ ಅಲ್ಲಿ ಸಿನ್ಮಾ ಒಂದು ಒಳ್ಳೆ ಕತೆ ಇದೆ ಅಂತ ಅನ್ಸುತ್ತೆ ಥ್ರಿಲ್ಲರ್ ಮಂಜು ಸರ್ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿರೋದು ನಾವು ಜೊತೆ ಮಾಡಿದೀರ ವರ್ಕ್ ಮಾಡಬೇಕು ಅಂತ ಸೊ ಒಳ್ಳೆ ಒಳ್ಳೆ ಟ್ರೈಲರ್ ಮೂಡ್ ಬಂದಿದೆ ಸೊ ಆಲ್ ದಿ ಬೆಸ್ಟ್ ಡೈರೆಕ್ಟರ್ಗೆ ಸರ್ ನಿಮ್ಗೆ ನಿಮ್ಮ ಐದನೇ ಸಿನಿಮಾ ಅಂತ ಹೇಳಿದ್ರು ಆಲ್ ದಿ ಬೆಸ್ಟ್ ಸರ್ ಸಿನಿಮಾ ಮಾಡ್ಬೇಕು ಅಂತ ಮುಂದೆ ಬರೋದೇ ಕಷ್ಟ ನೀವು ಮುಂದೆ ಬಂದಿದ್ದೀರಾ ಐದು ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿದೀರ ಇದೆ ನಿಮ್ಮ ಐದನೇ ಸಿನಿಮಾ ಇನ್ನು ಹತ್ತು ಸಿನ್ಮಾ ಮಾಡುವಾಗ ಮಾಡೋ ಹಾಗಾಗ್ಲಿ ನಮ್ಮಂತ ಹೊಸ ಕಲಾವಿದರಿಗೆ ನಿಮ್ಮಗನು ಕಲಾವಿದ ನಾನು ಕೂಡ ದೂರ ಆಗ್ಬೇಕು ಅಂತಾನೆ ಇಂಡಸ್ಟ್ರಿಗೆ ಬಂದಿರೋದು ಅದಕ್ಕೋಸ್ಕರ ಹೊಸಬ ಆದ್ರೂ ನಾನು ಬಂದಿದ್ದೀನಿ ಸಪೋರ್ಟ್ ಮಾಡೋದಕ್ಕೆ ಬಿಗ್ ಬಾಸ್ ವೇದಿಕೆಯಿಂದ ಹೊರಗಡೆ ಬಂದ ಮೇಲೆ ಬೆಸ್ಟ್ ಸರ್ ನಿಮಗೂ ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ನಿಮಗೆ ಮೇಡಮ್ ಆಲ್ ದಿ ಬೆಸ್ಟ್ ಆ್ಯಂಡ್ ಮಂಡ್ಯ ಮಂಡ್ಯ ನನಗೆ ತುಂಬಾ ಕನೆಕ್ಟ್ ಆಗುತ್ತೆ ಯಾಕಂತಂದ್ರೆ ನಾನು ಮೈಸೂರು ಹುಟ್ಟಿದ್ದು ಚಾಮರಾಜನಗರ ಬಟ್ ಬೆಳೆದಿದ್ದು ಮೈಸೂರು ಮಂಡ್ಯ ಬೆಲ್ಟ್ ನಂಗೆ ತುಂಬಾ ಕನೆಕ್ಟ್ ಆಗುತ್ತೆ ಭಾಷೆ ಕನೆಕ್ಟ್ ಆಗುತ್ತೆ ಅಹ್ ಯಾರೇ ಹೊಸಬ್ರ ಬರ್ಲಿ ಸಿನಿಮಾ ಸಿನಿಮಾನ ತುಂಬ ಹೃದಯ ಹೃದಯದಿಂದ ಪ್ರೀತಿಸ್ತಾರೆ ಅಕ್ಸೆಪ್ಟ್ ಮಾಡ್ಕೊತಾರೆ ಅಂಡ್ ಒಂದ್ಸಲಿ ಮನ್ಸ್ ಕೊಟ್ರೆ ಮಂಡ್ಯದವ್ರು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅವರನ್ನ ಸೊ ಸೊ ಮಂಡ್ಯದ ಹುಡುಗ ಮಂಡ್ಯ ಹೈದ ಅಂತ ಸಿನಿಮಾ ಹೆಸರು ನನ್ನಿಂದ ಒಂದು ಸಣ್ಣ ಸಪೋರ್ಟ್ ಈ ಒಂದು ಟ್ರೇಲರ್ ಲಾಂಚ್ ಗೆ ಬರುವಂತದ್ದು ಸೊ ತುಂಬ ಹೃದಯದಿಂದ ಬಂದಿದ್ದೀನಿ ಒಳ್ಳೇದಾಗ್ಲಿ ಫೆಬ್ರವರಿ ಸಿಕ್ಸ್ಟೀನ್ ಮೂವಿ ರಿಲೀಸ್ ಆಗ್ತದೆ ಟ್ರೇಲರ್ ಟ್ರೈಲರ್ ನೋಡಿದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ ಎಲ್ರು ಬಂದು ಸಿನಿಮಾ ನೋಡ್ಬೇಕು ಹೊಸ ಕಲಾವಿದ ಕಲಾವಿದರನ್ನ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ